ಈ ಶುಭ ಸಮಾರಂಭದಲ್ಲಿ ವೇದಿಕೆ ಮುಂದೆ ಕುಳಿತಿರ್ತಕ್ಕಂಥ ಸಮಸ್ತ ಸಹೋದರ ಸಹೋದರರಿಗೂ ನಮಸ್ಕಾರ. ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಸಾಕ್ಷಾತ್ ಶಿವನ ಮರುಸ್ವರೂಪವಾಗಿ ಲಕ್ಷಾಂತರ ಅನಾಥ ಮಕ್ಕಳ ಜಾತಿ ಮತ ಭೇದ ನೋಡದೆ ಅವರನ್ನು ದಾಸೋಹ ಎನ್ನುವ ಒಂದು ಪ್ರೀತಿಯಿಂದ ಅಕ್ಕರೆಯಿಂದ ಅವರನ್ನು ಆದರಿಸಿ ಅವರನ್ನು ಬಾಳಿಸಿ ಇಂದು ಜಗತ್ತಿನ ಮುಖ್ಯವಾದ ದೈವ ಸ್ವರೂಪವಾಗಿ ನಮ್ಮ ನಮ್ಮೆಲ್ಲರ ಕಣ್ಣು ಕಾಣ್ತಿರ್ತಕ್ಕಂಥ ಸಾಕ್ಷಾತ್ ಪರಮೇಶ್ವರನ ಪರಿಪೂರ್ಣ ಕಟಾಕ್ಷವನ್ನು ಪಡೆದಂಥ ನಮ್ಮೆಲ್ಲರ ಆತ್ಮೀಯ ಸದ್ಗುರುಗಳಾದ ಶ್ರೀ ಶ್ರೀ ಗುರುಬ್ರಹ್ಮ ಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರಗಳು. ಅವರ ಮರುಸ್ವರೂಪವಾಗಿ ಇಂದು ಆ ಮಠದಲ್ಲಿ ನೆಲೆಸಿ ಅವರ ಸತ್ಕಾರ್ಯಗಳನ್ನು ಮುಂದುವರಿಸಿರ್ತಕ್ಕಂಥ ಪರಮ ಪೂಜ್ಯ ಎಲ್ಲ ಗುರುಗಳ ಪಾದಗಳಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಆತ್ಮೀಯ ಸಹೋದರ ಎಂ ಜಿ ಆರ್ ಮಣಿ, ಊರಿಗೆ ಉಪಕಾರಿ ವಿಷ್ಣುವರ್ಧನ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ನಲವತ್ತು ನಲವತ್ತೈದು ವರ್ಷಗಳಿಂದ ಹಲವಾರು ಸಮಾಜ ಸೇವೆ ಮಾಡೋ ಭಾಗ್ಯವನ್ನು ಪಡೆದಿದ್ದೇನೆ. ಅದು ತಾಯಿ ರಾಜರಾಜೇಶ್ವರಿಯ ಕೃಪೆಯಿಂದ. ಹಾಗೆ ನಾನು ಬರ್ತಿರ್ಬೇಕಾ ಆತ ನಾನು ಬರ್ತಿರ್ಬೇಕಾದ್ರೆ ಮುಖ್ಯವಾಗಿ ಹಲವಾರು ಸಮಾಜ ಸೇವಕರನ್ನು ಸಂಧಿಸಿದ್ದೆ. ಅದರಲ್ಲಿ ಇಂದು ಈ ಜಗದ್ವಿಖ್ಯಾತ ಶಿಲೆಯನ್ನು ತೆರೆಯಲು ಸುಮಾರು ವರ್ಷಗಳಿಂದ ಕಷ್ಟಪಟ್ಟು ಅದನ್ನಿಂದು ಒಂದು ನೆಲೆಗೆ ತಂದು ಈ ವಿಜೃಂಭಣೆ ವಿಜೃಂಭಣೆಯಾದ ಈ ಮಹೋತ್ಸವವನ್ನು ಕಾರ್ಯಕ್ರಮವನ್ನು ಸಾಕ್ಷಾತ್ ಗುರುಗಳ ಶಿಷ್ಯರಾಗಿ ಅವರ ಪರಿಪೂರ್ಣ ಆಶೀರ್ವಾದವನ್ನು ಪಡೆದ ನಮ್ಮೆಲ್ಲ ನೆಚ್ಚಿನ ಸಹೋದರ, ನನ್ನ ಆತ್ಮೀಯ ತಮ್ಮನಿಗೆ ಸಮಾನವಾದಂಥ ವೆಂಕಟೇಶ್ ಗೌಡರನ್ನ ಪರಿಪೂರ್ಣವಾದ ಶುದ್ಧ ಮನಸ್ಸಿನಿಂದ ಆಶೀರ್ವದಿಸ್ತೀನಿ. ನಮ್ಮೆಲ್ಲ ಪರವಾಗಿ ಅವರಿಗೆ ನನ್ನ ಧನ್ಯವಾದಗಳನ್ನು ಕೃಪಾ ಕಟಾಕ್ಷ ತಿಳಿಸ್ಕೊಳ್ತೀನಿ. ಮತ್ತೆ ಅವರಿಗೆ ಬೆನ್ನೆಲುಬಾಗ ನಿಂತ ಎಲ್ಲ ಸ್ನೇಹಿತರಿಗೂ ನನ್ನ ಧನ್ಯವಾದಗಳು. ಯಾಕಂದರೆ ಇಲ್ಲಿ ಸಮಯ ಇಲ್ಲ, ನಾನು ಜಾಸ್ತಿ ಎಲ್ಲರ ಹೆಸರು ಹೇಳಂಗಿಲ್ಲ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮುಖ್ಯವಾಗಿ ಕ್ರಾಂತಿರಾಜು ಎನ್ನುವ ನನ್ನ ಇನ್ನೊಂದು ತಮ್ಮ ಕೊನೆಯ ಈಗ ಒಂದು ಆರು ತಿಂಗಳಿಂದ ಇದಕ್ಕೆ ತನ್ನ ಮುಳು ಇದು ತನ್ನ ಪರಿಪೂರ್ಣವಾದ ಬಲವನ್ನು ಕೊಟ್ಟು ಅದನ್ನು ವಿಜೃಂಭಣೆಯಿಂದ ಸಾಗಿಸಿರ್ತಕ್ಕಂಥ ಕ್ರಾಂತಿರಾಜು ತಮ್ಮನಿಗೆ ನನ್ನ ಶುಭಾಶಯಗಳು. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ತಿಳಿಸ್ಕೊಳ್ತೀನಿ. ಮತ್ತೆ ಈ ಜಾಗದಲ್ಲಿ ಶ್ರೀ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಶಾಖಾಪುರ ಸವಳಂಗ ಅಹ ಅಕ್ಕಮಹಾದೇವಿಯ ಆ ಆಶ್ರಮದಿಂದ ಕೆಲವರು ಬಂದಿದ್ದಾರೆ, ಅವರಿಗೂ ನನ್ನ ದಿವ್ಯ ನಮಸ್ಕಾರಗಳು. ನಾನೀಗ ನಮ್ಮ ಸ್ನೇಹಿತರು ಹೇಳಿದ್ರು ನಾನೇನೋ ಮಾಡಿದ್ದೀನಿ ಅಂತ. ಸತ್ಯವಾಗೂ ಒಂದು ಹೇಳ್ತೀನಿ ಸ್ನೇಹಿತರೆ, ನಾನು ವೆಂಕಟೇಶ್ ಗೌಡರು ಈ ಶಿಲೆ ಮಾಡಬೇಕಾದ್ರೆ ಏನೋ ಒಂದು ಅಳಿಲು ಸೇವೆ ನಾನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ ಅನ್ನೋ ತಪ್ಪಾಗತ್ತೆ. ಈ ಥರ ಮಹಾ ವ್ಯಕ್ತಿಗೆ, ಶಿವನ ಪುತ್ರನಿಗೆ ನಾನು ಮಾಡೋ ಭಾಗ್ಯವನ್ನು ಕೊಟ್ಟ ದೇವರಿಗೆ, ಆ ಗುರುಗಳಿಗೆ ಪಾದ ನಮಸ್ಕಾರಗಳು. ನಿಮ್ಮೆಲ್ಲರ ಆತ್ಮೀಯ ಸಹೋದರ ಎಂ ಜಿ ಆರ್ ಮಣಿ, ಊರಿಗುಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಹತ್ರ ನೀನು ನನ್ನ ತಮ್ಮ ಕಣ ಅಂತ ಹೇಳ್ಕೊಳ್ಳೋ ಭಾಗ್ಯ ಪಡೆದಿದ್ದೀನಿ. ನನ್ನ ಗುರುಗಳಿಗೆ ಎಲ್ರಿಗೂ ಪಾದಗಳ ನಮಸ್ಕಾರ ಮಾಡಿ ನಾನು ಹೇಳೋದು ಏನಂದರೆ, ನಲವತ್ತೈದು ವರ್ಷಗಳಿಂದ ಕಲ್ಯಾಣ ಸೇವೆ ಮಾಡಿದ್ದೀನಿ. ಇದೇ ಥರ ನಾನು ಕಲ್ಯಾಣ ಸೇವೆಗಳನ್ನು ಮಾಡಿ ಒಳ್ಳೆಯ ಹೆಸರು ಪಡೆಯುವ ಭಾಗ್ಯವನ್ನು ದೇವರು ನನಗೆ ಕರುಣಿಸಲಿ.
ಆ ದೇವರ ಜಾಗದಲ್ಲಿದ್ದು ನೀವೆಲ್ಲರೂ ನನ್ನ ಆಶೀರ್ವಾದ ಪಡಿಸಿ. ನಮಸ್ಕಾರ ಸ್ನೇಹಿತರೆ.